Sankshipta Shri Shivapurana Shri Kotirudra Samhite ಮುಂದುವರಿದ ಭಾಗ. ವಿಂಧ್ಯನ ತಪಸ್ಸು, ಓಂಕಾರದಲ್ಲಿ ಪರಮೇಶ್ವರ ಲಿಂಗದ ಪ್ರಾದುರ್ಭಾವ ಮತ್ತು ಅದರ ಮಹಿಮೆಯ ವರ್ಣನೆ. ಋಷಿಗಳು ಕೇಳಿದರು, ಮಹಾನುಭಾವರಾದ ಸೂತರೇ, ತನ್ನ ಭಕ್ತನನ್ನು ರಕ್ಷಿಸಿದ ಮಹಾಕಾಲ ಎಂಬ ಶಿವಲಿಂಗದ ಅದ್ಭುತ ಕಥೆಯನ್ನು ತಿಳಿಸಿದಿರಿ. ಇನ್ನು ಕೃಪೆ ಮಾಡಿ ನಾಲ್ಕನೆಯ ಜ್ಯೋತಿರ್ಲಿಂಗದ ಪರಿಚಯ ಮಾಡಿಸಿರಿ. ಓಂಕಾರ ತೀರ್ಥದಲ್ಲಿ ಇರುವ ಸರ್ವಪಾತಕಹಾರಿ ಪರಮೇಶ್ವರನ ಜ್ಯೋತಿರ್ಲಿಂಗದ ಆವಿರ್ಭಾವದ ಕಥೆಯನ್ನು ಹೇಳಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಮಹರ್ಷಿಗಳೇ, ಓಂಕಾರ ತೀರ್ಥದಲ್ಲಿ ಪರಮೇಶ್ವರ ಸಂಜ್ಞಕ ಜ್ಯೋತಿರ್ಲಿಂಗವು ಹೇಗೆ ಪ್ರಕಟವಾಯಿತೆಂಬುದನ್ನು ತಿಳಿಸುತ್ತೇನೆ, ಭಕ್ತಿಯಿಂದ ಆಲಿಸಿರಿ. ಒಮ್ಮೆ ಭಗವಾನ್ ನಾರದ ಮುನಿಯು ಗೋಕರ್ಣ ಎಂಬ ಶಿವನ ಬಳಿಗೆ ಹೋಗಿ ಬಹಳ ಭಕ್ತಿಯಿಂದ ಅವನ ಸೇವೆಯನ್ನು ಮಾಡತೊಡಗಿದರು. ಸ್ವಲ್ಪ ಸಮಯದ ಬಳಿಕ ಆ ಮುನಿಶ್ರೇಷ್ಠರು ಅಲ್ಲಿಂದ ಗಿರಿರಾಜ ವಿಂಧ್ಯಕ್ಕೆ ಬಂದರು. ವಿಂಧ್ಯನು ಬಹಳ ಆದರದಿಂದ ಅವರನ್ನು ಪೂಜಿಸಿದನು. ನನ್ನಲ್ಲಿ ಎಲ್ಲವೂ ಇದೆ, ಎಂದಿಗೂ ಯಾವುದೇ ಕೊರತೆಯಾಗುವುದಿಲ್ಲ. ಈ ಭಾವವನ್ನು ಮನಸ್ಸಿನಲ್ಲಿಟ್ಟುಕೊಂಡು ವಿಂಧ್ಯಾಚಲನು ನಾರದರ ಮುಂದೆ ನಿಂತುಕೊಂಡನು. ಅವನ ಆ ಅಭಿಮಾನ ತುಂಬಿದ ಮಾತನ್ನು ಕೇಳಿ ಅಹಂಕಾರ ನಾಶಕ ನಾರದ ಮುನಿಗಳು ದೀರ್ಘವಾದ ನಿಟ್ಟುಸಿರು ಬಿಟ್ಟು ಸುಮ್ಮನೆ ನಿಂತುಕೊಂಡರು. ಅದನ್ನು ನೋಡಿ ವಿಂಧ್ಯ ಪರ್ವತವು ಕೇಳಿತು, ನೀವು ನನ್ನಲ್ಲಿ ಯಾವ ಕೊರತೆಯನ್ನು ನೋಡಿರುವಿರಿ? ತಾವು ಹೀಗೆ ನಿಟ್ಟುಸಿರು ಬಿಡುವ ಕಾರಣವೇನು? ನಾರದರು ಹೇಳಿದರು, ಅಯ್ಯ, ನಿನ್ನಲ್ಲಿ ಎಲ್ಲವೂ ಇದೆ. ಆದರೂ ಮೇರು ಪರ್ವತವು ನಿನಗಿಂತ ಬಹಳ ಎತ್ತರವಾಗಿದೆ. ಅದರ ಶಿಖರಗಳ ವಿಭಾಗ ದೇವತೆಗಳ ಲೋಕದಲ್ಲಿಯೂ ತಲುಪಿದೆ. ಆದರೆ ನಿನ್ನ ಶಿಖರದ ಭಾಗವು ಎಂದಿಗೂ ಅಲ್ಲಿಗೆ ತಲುಪಲಿಲ್ಲ. ಸೂತ ಪುರಾಣಿಕರು ಹೇಳುತ್ತಾರೆ, ಹೀಗೆ ಹೇಳಿ ನಾರದರು ಬಂದ ಹಾಗೆಯೇ ಹೊರಟು ಹೋದರು. ಆದರೆ ವಿಂಧ್ಯ ಪರ್ವತವು ನನ್ನ ಜೀವನಕ್ಕೆ ಧಿಕ್ಕಾರವಿರಲಿ ಎಂದು ಮನಸ್ಸಿನಲ್ಲಿ ಯೋಚಿಸುತ್ತಾ ಸಂತಪ್ತನಾದನು. ಇರಲಿ, ಈಗ ನಾನು ವಿಶ್ವನಾಥ ಭಗವಾನ್ ಶಂಭುವನ್ನು ಕುರಿತು ಆರಾಧನಾಪೂರ್ವಕ ತಪಸ್ಸನ್ನು ಮಾಡುವೆನು ಎಂದು ಹಾರ್ದಿಕವಾಗಿ ನಿಶ್ಚಯಿಸಿ ಅವನು ಭಗವಾನ್ ಶಂಕರನಲ್ಲಿ ಶರಣಾದನು. ಅನಂತರ ಸಾಕ್ಷಾತ್ ಓಂಕಾರವು ಸ್ಥಿತವಿರುವಲ್ಲಿಗೆ ಹೋಗಿ ಅವನು ಸಂತೋಷದಿಂದ ಶಿವನ ಪಾರ್ಥಿವ ಮೂರ್ತಿಯನ್ನು ಮಾಡಿ 6 ತಿಂಗಳುಗಳ ಕಾಲ ನಿರಂತರ ಶಂಭುವನ್ನು ಆರಾಧಿಸಿ ಶಿವನ ಧ್ಯಾನದಲ್ಲಿ ತತ್ಪರನಾಗಿ ತನ್ನ ತಪಸ್ಸಿನ ಸ್ಥಾನದಿಂದ ಕದಲಲಿಲ್ಲ. ವಿಂಧ್ಯಾಚಲನ ಇಂಥ ತಪಸ್ಸನ್ನು ನೋಡಿ ಪಾರ್ವತಿ ಪತಿಯು ಪ್ರಸನ್ನನಾದನು. ಅವನು ಯೋಗಿಗಳಿಗೂ ದುರ್ಲಭವಾದ ತನ್ನ ಸ್ವರೂಪವನ್ನು ವಿಂಧ್ಯಾಚಲನಿಗೆ ತೋರಿದನು. ಶಿವನು ಪ್ರಸನ್ನನಾಗಿ ಆಗ ಅವನಲ್ಲಿ ಹೇಳಿದನು, ವಿಂಧ್ಯನೇ, ನೀನು ಮನೋವಾಂಛಿತ ವರವನ್ನು ಕೇಳು. ನಾನು ಭಕ್ತರಿಗೆ ಅಭೀಷ್ಟ ವರವನ್ನು ಕೊಡುವವನು ಹಾಗೂ ನಿನ್ನ ತಪಸ್ಸಿನಿಂದ ಪ್ರಸನ್ನನಾಗಿರುವೆನು.
ವಿಂಧ್ಯನು ಹೇಳಿದನು, ದೇವೇಶ್ವರ ಶಂಭೋ, ನೀನು ಸದಾ ಭಕ್ತವತ್ಸಲನಾಗಿರುವೆ. ನೀನು ನನ್ನ ಮೇಲೆ ಪ್ರಸನ್ನನಾಗಿರುವೆಯಾದರೆ ನಿನ್ನ ಕಾರ್ಯವನ್ನು ಸಿದ್ಧಗೊಳಿಸುವಂಥ ಅಭೀಷ್ಟ ಬುದ್ಧಿಯನ್ನು ನನಗೆ ಕರುಣಿಸು. ಭಗವಾನ್ ಶಂಭುವು ಅವನಿಗೆ ಆ ಉತ್ತಮ ವರವನ್ನು ಕೊಟ್ಟು ಹೇಳಿದನು, ಪರ್ವತರಾಜ ವಿಂಧ್ಯನೇ, ನೀನು ಬಯಸಿದಂತೆ ಮಾಡು. ಅಷ್ಟರಲ್ಲಿ ದೇವತೆಗಳು ಹಾಗೂ ನಿರ್ಮಲ ಅಂತಃಕರಣವುಳ್ಳ ಋಷಿಗಳು ಅಲ್ಲಿಗೆ ಬಂದರು ಮತ್ತು ಶಂಕರನನ್ನು ಪೂಜಿಸಿ, ಪ್ರಭೋ, ನೀನು ಇಲ್ಲಿ ಸ್ಥಿರವಾಗಿ ನೆಲೆಸು ಎಂದು ಬೇಡಿಕೊಂಡರು. ದೇವತೆಗಳ ಈ ಮಾತನ್ನು ಕೇಳಿ ಪರಮೇಶ್ವರ ಶಿವನು ಪ್ರಸನ್ನನಾಗಿ ಜನರಿಗೆ ಸುಖವನ್ನು ಕೊಡುವುದಕ್ಕಾಗಿ ಹರ್ಷದಿಂದ ಹಾಗೆಯೇ ಮಾಡಿದನು. ಅಲ್ಲಿ ಇದ್ದ ಒಂದೇ ಓಂಕಾರ ಲಿಂಗವು ಎರಡು ಸ್ವರೂಪಗಳಲ್ಲಿ ವಿಭಕ್ತವಾಯಿತು. ಪ್ರಣವದಲ್ಲಿದ್ದ ಸದಾಶಿವನು ಓಂಕಾರ ಹೆಸರಿನಿಂದ ವಿಖ್ಯಾತನಾದನು ಮತ್ತು ಪಾರ್ಥಿವ ಮೂರ್ತಿಯಲ್ಲಿ ಪ್ರತಿಷ್ಠಿತವಾಗಿದ್ದ ಶಿವಜ್ಯೋತಿಯ ಪರಮೇಶ್ವರ ಸಂಜ್ಞೆ ಉಂಟಾಯಿತು. ಹಾಗಾಗಿ ಪರಮೇಶ್ವರನನ್ನೇ ಅಮಲೇಶ್ವರವೆಂದೂ ಹೇಳುತ್ತಾರೆ. ಹೀಗೆ ಓಂಕಾರ ಮತ್ತು ಪರಮೇಶ್ವರ ಇವೆರಡೂ ಶಿವಲಿಂಗಗಳು ಭಕ್ತರಿಗೆ ಅಭೀಷ್ಟ ಫಲವನ್ನು ಕರುಣಿಸುವಂಥವುಗಳು. ಆಗ ದೇವತೆಗಳು ಮತ್ತು ಋಷಿಗಳು ಅವೆರಡೂ ಲಿಂಗಗಳನ್ನು ಪೂಜಿಸಿದರು ಹಾಗೂ ಭಗವಾನ್ ವೃಷಭಧ್ವಜನನ್ನು ಸಂತುಷ್ಟಗೊಳಿಸಿ ಅನೇಕ ವರಗಳನ್ನು ಪಡೆದುಕೊಂಡರು. ಅನಂತರ ದೇವತೆಗಳು ತಮ್ಮ ತಮ್ಮ ಸ್ಥಾನಗಳಿಗೆ ಹೊರಟು ಹೋದರು. ವಿಂಧ್ಯಾಚಲನು ಹೆಚ್ಚು ಸಂತೋಷವನ್ನು ಅನುಭವಿಸತೊಡಗಿದನು. ಅವನು ತನ್ನ ಅಭೀಷ್ಟ ಕಾರ್ಯವನ್ನು ಸಿದ್ಧಗೊಳಿಸಿಕೊಂಡು ಮಾನಸಿಕ ತಾಪವನ್ನು ತ್ಯಜಿಸಿದನು. ಈ ಪ್ರಕಾರ ಭಗವಾನ್ ಶಂಕರನನ್ನು ಪೂಜಿಸುವವನು ಮತ್ತೆ ಗರ್ಭವಾಸವನ್ನು ಅನುಭವಿಸುವುದಿಲ್ಲ, ತನ್ನ ಅಭೀಷ್ಟವನ್ನು ಪಡೆದುಕೊಳ್ಳುವನು, ಇದರಲ್ಲಿ ಸಂಶಯವಿಲ್ಲ. ಸೂತ ಪುರಾಣಿಕರು ಹೇಳಿದರು, ಮಹರ್ಷಿಗಳೇ, ಓಂಕಾರದಲ್ಲಿ ಪ್ರಕಟವಾದ ಜ್ಯೋತಿರ್ಲಿಂಗ ಮತ್ತು ಅದರ ಆರಾಧನೆಯಿಂದ ದೊರೆಯುವ ಫಲವನ್ನು ನಿಮಗೆ ಈಗ ತಿಳಿಸಲಾಯಿತು. ಇನ್ನು ಮುಂದೆ ನಾನು ಉತ್ತಮ ಕೇದಾರ ಹೆಸರಿನ ಜ್ಯೋತಿರ್ಲಿಂಗವನ್ನು ವರ್ಣಿಸುವೆನು. ಕೇದಾರೇಶ್ವರ ಹಾಗೂ ಭೀಮಶಂಕರ ಎಂಬ ಜ್ಯೋತಿರ್ಲಿಂಗಗಳ ಆವಿರ್ಭಾವದ ಕಥೆ ಮತ್ತು ಅವುಗಳ ಮಹಾತ್ಮ್ಯದ ವರ್ಣನೆ. ಸೂತ ಪುರಾಣಿಕರು ಹೇಳುತ್ತಾರೆ, ಬ್ರಾಹ್ಮಣರಿರ, ಭಗವಾನ್ ವಿಷ್ಣುವು ನರನಾರಾಯಣ ಎಂಬ ಎರಡು ಅವತಾರಗಳನ್ನೆತ್ತಿ ಭಾರತ ವರ್ಷದ ಬದರಿಕಾಶ್ರಮ ತೀರ್ಥಕ್ಷೇತ್ರದಲ್ಲಿ ತಪಸ್ಸು ಮಾಡುತ್ತಿರುವನು. ಆ ನರನಾರಾಯಣರಿಬ್ಬರು ಪಾರ್ಥಿವ ಶಿವಲಿಂಗವನ್ನು ರಚಿಸಿ ಅದರಲ್ಲಿ ಸ್ಥಿತನಾಗಿ ಪೂಜೆಯನ್ನು ಸ್ವೀಕರಿಸಲು ಭಗವಾನ್ ಶಂಭುವಿನಲ್ಲಿ ಪ್ರಾರ್ಥಿಸಿದರು. ಶಿವನು ಭಕ್ತರ ಅಧೀನನಾದ್ದರಿಂದ ಪ್ರತಿದಿನವೂ ಅವನು ರಚಿಸಿದ ಪಾರ್ಥಿವ ಲಿಂಗದಲ್ಲಿ ಪೂಜಿತನಾಗಲು ಬರುತ್ತಿದ್ದನು. ಅವರಿಬ್ಬರು ಪಾರ್ಥಿವ ಪೂಜೆಯನ್ನು ಮಾಡುತ್ತಾ ಬಹಳ ದಿನಗಳು ಕಳೆದು ಹೋದವು. ಆಗ ಒಮ್ಮೆ ಪರಮೇಶ್ವರ ಶಿವನು ಪ್ರಸನ್ನನಾಗಿ, ನಾನು ನಿಮ್ಮ ಆರಾಧನೆಯಿಂದ ಬಹಳ ಸಂತುಷ್ಟನಾಗಿರುವೆನು, ನೀವಿಬ್ಬರೂ ನನ್ನಿಂದ ವರವನ್ನು ಕೇಳಿಕೊಳ್ಳಿರಿ ಎಂದು ಅವನು ಹೇಳಿದಾಗ ನರನಾರಾಯಣರು ಜನರ ಹಿತದ ಕಾಮನೆಯಿಂದ ಇಂತೆಂದರು: ದೇವೇಶ್ವರನೇ, ನೀನು ಪ್ರಸನ್ನನಾಗಿದ್ದು ನಮಗೆ ವರವನ್ನು ಕೊಡಲು ಬಯಸುವೆಯಾದರೆ ತನ್ನ ಸ್ವರೂಪದಿಂದ ಪೂಜೆಯನ್ನು ಸ್ವೀಕರಿಸಲು ಇಲ್ಲೇ ಸ್ಥಿರವಾಗಿರು ಎಂದು ಆ ಇಬ್ಬರು ಬಂಧುಗಳು ಹೀಗೆ ಒತ್ತಾಯ ಮಾಡಿದಾಗ ಕಲ್ಯಾಣಕಾರಿ ಮಹೇಶ್ವರನು ಹಿಮಾಲಯದ ಆ ಕೇದಾರ ತೀರ್ಥದಲ್ಲಿ ಸಾಕ್ಷಾತ್ ಜ್ಯೋತಿರ್ಲಿಂಗದ ರೂಪದಲ್ಲಿ ಸ್ಥಿತನಾದನು. ಅವರಿಬ್ಬರಿಂದ ಪೂಜಿತನಾಗಿ ಸಂಪೂರ್ಣ ದುಃಖ ಮತ್ತು ಭಯವನ್ನು ನಾಶಗೊಳಿಸುವಂತಹ ಶಂಭುವು ಜನರಿಗೆ ಉಪಕಾರವನ್ನು ಮಾಡಲು, ಭಕ್ತರಿಗೆ ದರ್ಶನವನ್ನು ಕೊಡಲು ಸಾಕ್ಷಾತ್ ಕೇದಾರೇಶ್ವರ ಎಂದು ಪ್ರಸಿದ್ಧನಾಗಿ ಅಲ್ಲಿ ನೆಲೆಸಿರುವನು. ದರ್ಶನ ಪೂಜೆ ಮಾಡುವ ಭಕ್ತರಿಗೆ ಅವನು ಸದಾ ಅಭೀಷ್ಟ ವಸ್ತುಗಳನ್ನು ಕರುಣಿಸುವನು. ಅಂದಿನಿಂದ ಭಕ್ತಿಭಾವದಿಂದ ಕೇದಾರೇಶ್ವರನನ್ನು ಪೂಜಿಸಿದವನಿಗೆ ಸ್ವಪ್ನದಲ್ಲಿಯೂ ದುಃಖವು ದುರ್ಲಭವಾಯಿತು. ಭಗವಾನ್ ಶಿವನ ಪ್ರಿಯ ಭಕ್ತನು ಅಲ್ಲಿ ಶಿವಲಿಂಗದ ಸನ್ನಿಧಿಯಲ್ಲಿ ಶಿವರೂಪದಿಂದ ಅಂಕಿತವಾದ ವಲಯ ಅಂದರೆ ಕಡಗವನ್ನು ಅರ್ಪಿಸುವವನು ಆ ವಲಯಯುಕ್ತ ಸ್ವರೂಪದ ದರ್ಶನ ಮಾಡಿ ಸಮಸ್ತ ಪಾಪಗಳಿಂದ ಮುಕ್ತನಾಗುತ್ತಾನೆ. ಜೊತೆಗೆ ಜೀವನ್ಮುಕ್ತನಾಗಿ ಹೋಗುವನು. ಬದರೀವನದ ಯಾತ್ರೆ ಮಾಡುವವನಿಗೂ ಜೀವನ್ಮುಕ್ತಿ ಪ್ರಾಪ್ತವಾಗುತ್ತದೆ. ನರನಾರಾಯಣರ ಹಾಗೂ ಕೇದಾರೇಶ್ವರ ಶಿವನ ರೂಪವನ್ನು ದರ್ಶಿಸುವವನು ಮೋಕ್ಷಕ್ಕೆ ಭಾಗಿಯಾಗುತ್ತಾನೆ. ಇದರಲ್ಲಿ ಸಂಶಯವಿಲ್ಲ. ಕೇದಾರೇಶ್ವರನಲ್ಲಿ ಭಕ್ತಿಯುಳ್ಳ ಮನುಷ್ಯನು ಅಲ್ಲಿಯ ಯಾತ್ರೆ ಆರಂಭಿಸಿ ಅವನ ಸನ್ನಿಧಿಗೆ ಹೋಗುವ ಮೊದಲು ದಾರಿಯಲ್ಲೇ ದೇಹಾಂತವಾದರೂ ಮೋಕ್ಷವನ್ನು ಪಡೆಯುವನು. ಇದರಲ್ಲಿ ಯೋಚಿಸುವ ಅವಶ್ಯಕತೆ ಇಲ್ಲ. ಕೇದಾರ ತೀರ್ಥಕ್ಕೆ ತಲುಪಿ ಅಲ್ಲಿ ಪ್ರೇಮದಿಂದ ಕೇದಾರೇಶ್ವರನನ್ನು ಪೂಜಿಸಿ ಅಲ್ಲಿಯ ನೀರನ್ನು ಕುಡಿದ ಬಳಿಕ ಮನುಷ್ಯನು ಪುನಃ ಹುಟ್ಟುವುದಿಲ್ಲ. ಬ್ರಾಹ್ಮಣರೇ, ಈ ಭಾರತ ವರ್ಷದಲ್ಲಿ ಸಮಸ್ತ ಜೀವರು ಭಕ್ತಿಭಾವದಿಂದ ಭಗವಾನ್ ನರನಾರಾಯಣರನ್ನು ಹಾಗೂ ಕೇದಾರೇಶ್ವರ ಶಂಭುವನ್ನು ಪೂಜಿಸಬೇಕು. ಇನ್ನು ನಾನು ಭೀಮಶಂಕರ ಎಂಬ ಜ್ಯೋತಿರ್ಲಿಂಗದ ಮಹಾತ್ಮ್ಯವನ್ನು ಹೇಳುವೆನು. ಕಾಮರೂಪ ದೇಶದಲ್ಲಿ ಲೋಕಹಿತದ ಕಾಮನೆಯಿಂದ ಸಾಕ್ಷಾತ್ ಭಗವಾನ್ ಶಂಕರನು ಜ್ಯೋತಿರ್ಲಿಂಗದ ರೂಪದಲ್ಲಿ ಅವತರಿಸಿದ್ದನು. ಅವನ ಆ ಸ್ವರೂಪವು ಕಲ್ಯಾಣ ಮತ್ತು ಸುಖದ ಆಶ್ರಯವಾಗಿದೆ. ಬ್ರಾಹ್ಮಣರೇ, ಹಿಂದಿನ ಕಾಲದಲ್ಲಿ ಒಬ್ಬ ಮಹಾಪರಾಕ್ರಮಿ ಭೀಮನೆಂಬ ರಾಕ್ಷಸನಿದ್ದನು. ಅವನು ಸದಾ ಧರ್ಮದ ವಿಧ್ವಂಸಕನಾಗಿ ಸಮಸ್ತ ಪ್ರಾಣಿಗಳಿಗೆ ದುಃಖವನ್ನು ಕೊಡುತ್ತಿದ್ದನು. ಆ ಮಹಾಬಲಿ ರಾಕ್ಷಸನು ಕುಂಭಕರ್ಣನ ವೀರ್ಯದಿಂದ ಕರ್ಕಟಿಯ ಗರ್ಭದಿಂದ ಹುಟ್ಟಿದ್ದನು. ಅವನು ತನ್ನ ತಾಯಿಯ ಜೊತೆಗೆ ಸಹ್ಯ ಪರ್ವತದಲ್ಲಿ ವಾಸಿಸುತ್ತಿದ್ದನು. ಒಂದು ದಿನ ಸಮಸ್ತ ಜನರಿಗೆ ದುಃಖವನ್ನು ಕೊಡುವ ಭಯಾನಕ ಪರಾಕ್ರಮಿ ದುಷ್ಟ ಭೀಮನು ತನ್ನ ತಾಯಿಯ ಬಳಿ ಕೇಳಿದನು, ಅಮ್ಮ, ನನ್ನ ತಂದೆ ಎಲ್ಲಿರುವರು? ನೀನೊಬ್ಬಳೇ ಏಕೆ ಇರುತ್ತೀಯೇ? ನಾನು ಇದೆಲ್ಲವನ್ನು ತಿಳಿಯಲು ಬಯಸುವೆನು. ಆದ್ದರಿಂದ ನಿಜವನ್ನು ತಿಳಿಸು. ಕರ್ಕಟಿಯು ಹೇಳಿದಳು, ಮಗು, ರಾವಣನ ತಮ್ಮ ಕುಂಭಕರ್ಣನೇ ನಿನ್ನ ತಂದೆಯು.
ಅಣ್ಣನೊಂದಿಗೆ ಆ ಮಹಾಬಲಿ ವೀರನನ್ನು ಶ್ರೀರಾಮನು ಕೊಂದು ಹಾಕಿದನು. ನನ್ನ ತಂದೆಯ ಹೆಸರು ಕರ್ಕಟ ಮತ್ತು ತಾಯಿಯ ಹೆಸರು ಪುಷ್ಕಸಿ ಎಂದಿತ್ತು. ವಿರಾಧನು ನನ್ನ ಪತಿಯಾಗಿದ್ದನು. ಅವನನ್ನು ಹಿಂದೆ ರಾಮನು ಕೊಂದಿದ್ದನು. ನನ್ನ ಸ್ವಾಮಿಯು ಸತ್ತು ಹೋದಾಗ ನಾನು ನನ್ನ ತಂದೆ ತಾಯಿಯರ ಬಳಿಯಲ್ಲಿ ಇರುತ್ತಿದ್ದೆ. ಒಂದು ದಿನ ನನ್ನ ತಂದೆ ತಾಯಿಯರು ಅಗಸ್ತ್ಯ ಮುನಿಯ ಶಿಷ್ಯ ಸುತೀಕ್ಷ್ಣರನ್ನು ತಿಂದು ಹಾಕಲು ಹೋದರು. ಅವರು ದೊಡ್ಡ ತಪಸ್ವಿಗಳು, ಮಹಾತ್ಮರೂ ಆಗಿದ್ದರು. ಅವರು ಕುಪಿತರಾಗಿ ನನ್ನ ತಂದೆ ತಾಯಿಯರನ್ನು ಭಸ್ಮ ಮಾಡಿಬಿಟ್ಟರು. ಅವರಿಬ್ಬರೂ ಸತ್ತು ಹೋದರು. ಅಂದಿನಿಂದ ನಾನೊಬ್ಬಳೇ ದುಃಖದಿಂದ ಈ ಪರ್ವತದಲ್ಲಿ ಇರತೊಡಗಿದೆನು. ನನಗೆ ಯಾವುದೇ ಆಶ್ರಯ ಉಳಿಯಲಿಲ್ಲ. ಅಸಹಾಯಕಳಾದ ನಾನು ದುಃಖಾತುರಳಾಗಿ ಇಲ್ಲಿ ವಾಸಿಸುತ್ತಿದ್ದೆ. ಆಗಲೇ ಒಂದು ದಿನ ಮಹಾಬಲ ಪರಾಕ್ರಮದಿಂದ ಸಂಪನ್ನ ರಾವಣನ ತಮ್ಮ ರಾಕ್ಷಸ ಕುಂಭಕರ್ಣನು ಇಲ್ಲಿಗೆ ಬಂದನು. ಅವನು ಬಲಾತ್ಕಾರದಿಂದ ನನ್ನೊಡನೆ ಸಮಾಗಮ ಮಾಡಿದನು. ಮತ್ತೆ ಅವನು ನನ್ನನ್ನು ಬಿಟ್ಟು ಲಂಕೆಗೆ ಹೊರಟು ಹೋದನು. ಅನಂತರ ನೀನು ಹುಟ್ಟಿದೆ. ನೀನು ತಂದೆಯಂತೆಯೇ ಮಹಾನ್ ಬಲವಂತನಾಗಿರುವೆ ಮತ್ತು ಪರಾಕ್ರಮಿಯಾಗಿರುವೆ. ಈಗ ನಾನು ನಿನ್ನ ಆಸರೆಯಿಂದ ಇಲ್ಲಿ ಕಾಲವನ್ನು ಕಳೆಯುತ್ತಿದ್ದೇನೆ. ಸೂತ ಪುರಾಣಿಕರು ಹೇಳುತ್ತಾರೆ, ಬ್ರಾಹ್ಮಣರೇ, ಕರ್ಕಟಿಯ ಮಾತನ್ನು ಕೇಳಿ ಭಯಾನಕ ಪರಾಕ್ರಮಿ ಭೀಮನು ಕುಪಿತನಾಗಿ, ನಾನು ವಿಷ್ಣುವಿನ ಜೊತೆಗೆ ಹೇಗೆ ವರ್ತಿಸಬೇಕು? ಅವನು ನನ್ನ ತಂದೆಯನ್ನು ಕೊಂದು ಹಾಕಿರುವನು. ನನ್ನ ಅಜ್ಜ ಅಜ್ಜಿ ಇಬ್ಬರೂ ಅವನ ಭಕ್ತನ ಕೈಯಿಂದ ಸತ್ತು ಹೋದರು. ವಿರಾಧನನ್ನೂ ಕೂಡ ಅವನೇ ಕೊಂದು ಹಾಕಿದನು. ಹೀಗೆ ನನಗೆ ಬಹಳ ದುಃಖವನ್ನು ಕೊಟ್ಟಿರುವನು. ನಾನು ನಿಜವಾಗಿ ತಂದೆಯ ಮಗನಾಗಿದ್ದರೆ ಶ್ರೀಹರಿಯನ್ನು ಖಂಡಿತವಾಗಿ ಪೀಡಿಸುವೆನು ಎಂದು ಯೋಚಿಸಿದನು. ಹೀಗೆ ನಿಶ್ಚಯಿಸಿ ಭೀಮನು ಮಹಾ ತಪಸ್ಸನ್ನು ಮಾಡಲು ಹೊರಟು ಬಿಟ್ಟನು. ಅವನು ಬ್ರಹ್ಮದೇವರನ್ನು ಒಲಿಸಿಕೊಳ್ಳಲು 1000 ವರ್ಷಗಳವರೆಗೆ ಮಹಾ ತಪಸ್ಸನ್ನು ಮಾಡಿದನು. ತಪಸ್ಸಿನೊಂದಿಗೆ ಅವನು ಮನಸ್ಸಿನಲ್ಲಿ ಇಷ್ಟದೇವನನ್ನು ಧ್ಯಾನ ಮಾಡುತ್ತಾ ಇದ್ದನು. ಆಗ ಲೋಕಪಿತಾಮಹ ಬ್ರಹ್ಮದೇವರು ಅವನಿಗೆ ವರವನ್ನು ಕೊಡಲು ಬಂದು ಇಂತೆಂದರು. ಬ್ರಹ್ಮದೇವರು ಹೇಳಿದರು, ಭೀಮನೇ, ನಾನು ನಿನ್ನ ಮೇಲೆ ಪ್ರಸನ್ನನಾಗಿರುವೆನು. ನಿನಗೆ ಇಚ್ಛೆ ಇರುವಂತೆ ವರವನ್ನು ಕೇಳು. ಭೀಮನು ಹೇಳಿದನು, ದೇವೇಶ್ವರನೇ, ಕಮಲಾಸನನೇ, ನೀನು ಪ್ರಸನ್ನನಾಗಿದ್ದು ನನಗೆ ವರವನ್ನು ಕೊಡಲು ಬಯಸುವಿಯಾದರೆ ಇಂದು ನನಗೆ ಅತುಲವಾದ ಬಲವನ್ನು ಕರುಣಿಸು. ಸೂತ ಪುರಾಣಿಕರು ಹೇಳುತ್ತಾರೆ, ಹೀಗೆ ಹೇಳಿ ಆ ರಾಕ್ಷಸನು ಬ್ರಹ್ಮದೇವರಿಗೆ ನಮಸ್ಕರಿಸಿದನು. ಹಾಗೂ ಬ್ರಹ್ಮದೇವರೂ ಕೂಡ ಅವನಿಗೆ ಅಭೀಷ್ಟ ವರವನ್ನು ಕೊಟ್ಟು ತಮ್ಮ ಧಾಮಕ್ಕೆ ಹೊರಟು ಹೋದರು. ಬ್ರಹ್ಮದೇವರಿಂದ ಅತ್ಯಂತ ಬಲವನ್ನು ಪಡೆದು ರಾಕ್ಷಸನು ಮನೆಗೆ ಬಂದು ತಾಯಿಗೆ ನಮಸ್ಕಾರ ಮಾಡಿ ಬೇಗ ಬೇಗನೆ ತುಂಬಾ ಗರ್ವದಿಂದ, ಅಮ್ಮ, ಇನ್ನು ನೀನು ನನ್ನ ಬಲವನ್ನು ನೋಡು. ನಾನು ಇಂದ್ರಾದಿ ದೇವತೆಗಳನ್ನು ಹಾಗೂ ಅವರ ಸಹಾಯಕನಾದ ಶ್ರೀಹರಿಯನ್ನು ಸಂಹರಿಸಿ ಬಿಡುವೆನು. ಹೀಗೆ ಹೇಳಿ ಭಯಾನಕ ಪರಾಕ್ರಮಿ ಭೀಮನು ಮೊದಲಿಗೆ ಇಂದ್ರಾದಿ ದೇವತೆಗಳನ್ನು ಗೆದ್ದುಕೊಂಡು ಅವರೆಲ್ಲರನ್ನೂ ಅವರವರ ಸ್ಥಾನಗಳಿಂದ ತೆಗೆದು ಹೊರಹಾಕಿದನು.
ಅನಂತರ ದೇವತೆಗಳ ಪ್ರಾರ್ಥನೆಯಂತೆ ಅವರ ಪಕ್ಷವನ್ನು ವಹಿಸುವ ಶ್ರೀಹರಿಯನ್ನು ಕೂಡ ಅವನು ಯುದ್ಧದಲ್ಲಿ ಸೋಲಿಸಿದನು. ಮತ್ತೆ ಪ್ರಯತ್ನಪೂರ್ವಕ ಭೂಮಿಯನ್ನು ಗೆಲ್ಲಲು ಪ್ರಾರಂಭಿಸಿದನು. ಮೊಟ್ಟ ಮೊದಲಿಗೆ ಅವನು ಕಾಮರೂಪ ದೇಶದ ರಾಜ ಸುದಕ್ಷಿಣನನ್ನು ಗೆದ್ದುಕೊಳ್ಳಲು ಹೋದನು. ಅಲ್ಲಿ ರಾಜನೊಂದಿಗೆ ಅವನ ಭಯಂಕರ ಯುದ್ಧವಾಯಿತು. ದುಷ್ಟ ಅಸುರ ಭೀಮನು ಬ್ರಹ್ಮದೇವರಿಂದ ಪಡೆದ ವರಬಲದಿಂದ ಶಿವನ ಆಶ್ರಯದಲ್ಲಿರುವ ಮಹಾವೀರ ಸುದಕ್ಷಿಣ ರಾಜನನ್ನು ಸೋಲಿಸಿಬಿಟ್ಟನು. ಹಾಗೂ ಎಲ್ಲ ಸಾಮಗ್ರಿಗಳ ಸಹಿತ ಅವನ ರಾಜ್ಯ ಮತ್ತು ಸರ್ವಸ್ವವನ್ನು ತನ್ನ ಅಧಿಕಾರಕ್ಕೆ ತೆಗೆದುಕೊಂಡನು. ಭಗವಾನ್ ಶಿವನ ಪ್ರಿಯ ಭಕ್ತ, ಧರ್ಮಪ್ರೇಮಿ, ಪರಮಧಾರ್ಮಿಕ ರಾಜನನ್ನೂ ಕೂಡ ಅವನು ಬಂಧಿಸಿ ಕಾಲುಗಳಿಗೆ ಕೊಳಗಳನ್ನು ತೊಡಿಸಿ ಏಕಾಂತ ಸ್ಥಾನದಲ್ಲಿ ಬಂಧಿಸಿಟ್ಟನು. ಅಲ್ಲಿ ರಾಜನು ಭಗವಂತನ ಪ್ರೀತಿಗಾಗಿ ಶಿವನ ಉತ್ತಮ ಪಾರ್ಥಿವ ಮೂರ್ತಿಯನ್ನು ಮಾಡಿಕೊಂಡು ಭಜನೆ ಪೂಜೆಯನ್ನು ಪ್ರಾರಂಭಿಸಿದನು. ರಾಜನು ಪದೇ ಪದೇ ಗಂಗೆಯನ್ನು ಸ್ತುತಿಸಿ ಮಾನಸಿಕ ಸ್ನಾನಾದಿಗಳನ್ನು ಮಾಡಿ ಪಾರ್ಥಿವ ಪೂಜೆಯ ವಿಧಾನದಿಂದ ಶಂಕರನ ಪೂಜೆಯನ್ನು ನೆರವೇರಿಸಿದನು. ವಿಧಿವತ್ತಾಗಿ ಭಗವಾನ್ ಶಿವನನ್ನು ಧ್ಯಾನಿಸಿ ಅವನು ಪ್ರಣವಯುಕ್ತ ಪಂಚಾಕ್ಷರ ಮಂತ್ರ ಅಂದರೆ ಓಂ ನಮಃ ಶಿವಾಯವನ್ನು ಜಪಿಸತೊಡಗಿದನು. ಈಗ ಅವನಿಗೆ ಬೇರೆ ಯಾವುದೇ ಕೆಲಸ ಮಾಡಲಿಕ್ಕಾಗಿ ಅವಕಾಶವೇ ಸಿಗುತ್ತಿರಲಿಲ್ಲ. ಆಗ ಅವನ ಸಾಧ್ವಿ ಪತ್ನಿಯು ರಾಜವಲ್ಲಭೆ ದಕ್ಷಿಣೆಯು ಭಕ್ತಿಯಿಂದ ಪಾರ್ಥಿವ ಪೂಜೆಯನ್ನು ಮಾಡುತ್ತಿದ್ದಳು. ಆ ದಂಪತಿಗಳು ಅನನ್ಯ ಭಾವದಿಂದ ಭಕ್ತರ ಕಲ್ಯಾಣ ಮಾಡುವ ಭಗವಾನ್ ಶಂಕರನ ಭಜನೆ ಮಾಡುತ್ತಾ ಪ್ರತಿದಿನವೂ ಅವನ ಆರಾಧನೆಯಲ್ಲೇ ತತ್ಪರರಾಗಿರುತ್ತಿದ್ದರು. ಇತ್ತ ಆ ರಾಕ್ಷಸನು ವರಗರ್ವದಿಂದ ಮೋಹಾಂಧನಾಗಿ ಯಜ್ಞ ಕರ್ಮಾದಿ ಎಲ್ಲವನ್ನೂ ಕೆಡಿಸಿ ಧರ್ಮಗಳನ್ನು ಲೋಪಗೊಳಿಸುತ್ತಾ ಎಲ್ಲರಲ್ಲಿ ನೀವೆಲ್ಲರೂ ಎಲ್ಲವನ್ನೂ ನನಗೆ ಕೊಟ್ಟು ಬಿಡಿರಿ ಎಂದು ಹೇಳತೊಡಗಿದನು. ಮಹರ್ಷಿಗಳೇ, ದುರಾತ್ಮರಾದ ರಾಕ್ಷಸರ ಬಹಳ ದೊಡ್ಡ ಸೈನ್ಯವನ್ನು ಜೊತೆಗೆ ಸೇರಿಸಿಕೊಂಡು ಅವನು ಇಡೀ ಪೃಥಿವಿಯನ್ನು ವಶಪಡಿಸಿಕೊಂಡನು. ಅವನು ವೇದ ಶಾಸ್ತ್ರಗಳಲ್ಲಿ, ಸ್ಮೃತಿಗಳಲ್ಲಿ, ಪುರಾಣಗಳಲ್ಲಿ ಹೇಳಲಾದ ಧರ್ಮಗಳನ್ನು ಲೋಪಗೊಳಿಸಿ ಶಕ್ತಿಶಾಲಿಯಾದ ಕಾರಣ ಎಲ್ಲವನ್ನು ತಾನೇ ಅನುಭವಿಸತೊಡಗಿದನು. ಆಗ ಎಲ್ಲ ದೇವತೆಗಳು ಹಾಗೂ ಋಷಿಗಳು ಅತ್ಯಂತ ಪೀಡಿತರಾಗಿ ಮಹಾಕೋಶಿಯ ತೀರಕ್ಕೆ ಹೋಗಿ ಶಿವನನ್ನು ಆರಾಧಿಸಿ ಸ್ತುತಿಸತೊಡಗಿದರು. ಅವರು ಹೀಗೆ ಸ್ತುತಿಸಿದಾಗ ಭಗವಾನ್ ಶಿವನು ಅತ್ಯಂತ ಪ್ರಸನ್ನನಾಗಿ ದೇವತೆಗಳಲ್ಲಿ ಹೇಳಿದನು, ದೇವತೆಗಳೇ ಮತ್ತು ಋಷಿಗಳೇ, ನಾನು ಪ್ರಸನ್ನನಾಗಿರುವೆನು. ವರವನ್ನು ಕೇಳಿರಿ. ನಿಮ್ಮ ಯಾವ ಕಾರ್ಯವನ್ನು ಸಿದ್ಧಗೊಳಿಸಲಿ? ದೇವತೆಗಳು ಹೇಳಿದರು, ದೇವೇಶ್ವರನೇ, ನೀನು ಅಂತರ್ಯಾಮಿಯಾಗಿರುವೆ. ಆದ್ದರಿಂದ ಎಲ್ಲರ ಮನಸ್ಸಿನ ಎಲ್ಲ ಮಾತನ್ನು ತಿಳಿದಿರುವೆ. ನಿನ್ನಿಂದ ಯಾವುದೇ ಮರೆಯಾಗಿಲ್ಲ. ಪ್ರಭೋ ಮಹೇಶ್ವರನೇ, ಕುಂಭಕರ್ಣನಿಂದ ಹುಟ್ಟಿದ ಕರ್ಕಟಿಯ ಬಲಿಷ್ಠ ಪುತ್ರ ರಾಕ್ಷಸ ಭೀಮನು ಬ್ರಹ್ಮದೇವರ ವರದಿಂದ ಶಕ್ತಿಶಾಲಿಯಾಗಿ ದೇವತೆಗಳನ್ನು ನಿರಂತರವಾಗಿ ಪೀಡಿಸುತ್ತಿರುವನು. ಆದ್ದರಿಂದ ನೀನು ಈ ರಾಕ್ಷಸನನ್ನು ನಾಶಗೊಳಿಸಿ ನಮ್ಮ ಮೇಲೆ ಕೃಪೆ ಮಾಡು. ಇನ್ನು ತಡ ಮಾಡಬೇಡ.
ಶಂಭುವು ಹೇಳಿದನು, ದೇವತೆಗಳಿರ, ಕಾಮರೂಪ ದೇಶದ ಸುದಕ್ಷಿಣ ರಾಜನು ನನ್ನ ಶ್ರೇಷ್ಠ ಭಕ್ತನಾಗಿರುವನು. ಅವನಲ್ಲಿ ನನ್ನ ಸಂದೇಶವನ್ನು ತಿಳಿಸಿರಿ, ಮತ್ತೆ ನಿಮ್ಮ ಎಲ್ಲ ಕಾರ್ಯಗಳು ಶೀಘ್ರವಾಗಿ ಪೂರ್ಣಗೊಳ್ಳುವುವು. ಅವನಲ್ಲಿ ಕಾಮರೂಪ ದೇಶದ ಅಧಿಪತಿ ಸುದಕ್ಷಿಣ ಮಹಾರಾಜನೇ, ಪ್ರಭು, ನೀನು ನನ್ನ ವಿಶೇಷ ಭಕ್ತನಾಗಿರುವೆ. ಆದ್ದರಿಂದ ಪ್ರೇಮಪೂರ್ವಕ ನನ್ನ ಭಜನೆ ಮಾಡು. ದುಷ್ಟ ಭೀಮ ರಾಕ್ಷಸನು ಬ್ರಹ್ಮದೇವರ ವರವನ್ನು ಪಡೆದು ಪ್ರಬಲನಾಗಿರುವನು. ಆದ್ದರಿಂದ ಅವನು ನಿನ್ನನ್ನು ತಿರಸ್ಕರಿಸಿರುವನು. ಆದರೆ ಈಗ ನಾನು ಆ ದುಷ್ಟನನ್ನು ಕೊಂದು ಹಾಕುವೆ, ಇದರಲ್ಲಿ ಸಂದೇಹವೇ ಇಲ್ಲ. ಈ ಸಂದೇಶವನ್ನು ಹೇಳಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಬ್ರಾಹ್ಮಣರೇ, ಆಗ ಆ ದೇವತೆಗಳೆಲ್ಲರೂ ಸಂತೋಷದಿಂದ ರಾಜನ ಬಳಿಗೆ ಹೋಗಿ ಅವನಲ್ಲಿ ಶಂಭುವಿನ ಎಲ್ಲ ಮಾತನ್ನು ತಿಳಿಸಿದರು. ಅವನಿಗೆ ಆ ಸಂದೇಶವನ್ನು ಅರುಹಿ ದೇವತೆಗಳಿಗೆ ಮತ್ತು ಋಷಿಗಳಿಗೆ ಬಹಳ ಆನಂದವಾಯಿತು. ಅವರೆಲ್ಲರೂ ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು. ಇತ್ತ ಭಗವಾನ್ ಶಿವನೂ ಕೂಡ ತನ್ನ ಗಣಗಳೊಂದಿಗೆ ಲೋಕಹಿತದ ಕಾಮನೆಯಿಂದ ತನ್ನ ಭಕ್ತನನ್ನು ರಕ್ಷಿಸಲಿಕ್ಕಾಗಿ ಅವನ ಬಳಿಗೆ ಸಾರಿ ಗುಪ್ತ ರೂಪದಿಂದ ಅಲ್ಲೇ ನೆಲೆಸಿದನು. ಇಷ್ಟರಲ್ಲಿ ಯಾರೋ ರಾಕ್ಷಸನಲ್ಲಿಗೆ ಹೋಗಿ, ರಾಜನು ನಿನ್ನ ನಾಶಕ್ಕಾಗಿ ಯಾವುದೋ ಪುರಶ್ಚರಣ ಮಾಡುತ್ತಿದ್ದಾನೆ ಎಂದು ತಿಳಿಸಿದರು. ಈ ಸಮಾಚಾರ ಕೇಳುತ್ತಲೇ ಆ ರಾಕ್ಷಸನು ಕುಪಿತನಾಗಿ ಅವನನ್ನು ಕೊಂದು ಹಾಕಲು ಬಿಚ್ಚು ಕತ್ತಿಯನ್ನು ಕೈಯಲ್ಲೆತ್ತಿಕೊಂಡು ರಾಜನ ಬಳಿಗೆ ಹೋದನು. ಅಲ್ಲಿದ್ದ ಪಾರ್ಥಿವ ಪೂಜೆಯ ಸಾಮಗ್ರಿಯನ್ನು ನೋಡಿ ಅದರ ಪ್ರಯೋಜನ ಸ್ವರೂಪವನ್ನು ತಿಳಿದು ರಾಕ್ಷಸನು ರಾಜನು ನನಗಾಗಿ ಏನನ್ನು ಅಹಿತವನ್ನು ಮಾಡುತ್ತಿರುವನೆಂದು ಅರಿತನು. ಆದ್ದರಿಂದ ಎಲ್ಲ ಸಾಮಗ್ರಿಗಳೊಂದಿಗೆ ಈ ನರೇಶನನ್ನು ನಾನು ಬಲವಂತವಾಗಿ ನಾಶ ಮಾಡಿಬಿಡುತ್ತೇನೆ ಎಂದು ಯೋಚಿಸಿ ಆ ಮಹಾಕ್ರೋಧಿ ರಾಕ್ಷಸನು ರಾಜನನ್ನು ಅತಿಯಾಗಿ ಗದರಿಸುತ್ತಾ, ಏನು ಮಾಡುತ್ತಿರುವೆ ಎಂದು ಕೇಳಿದನು. ರಾಜನು ಭಗವಾನ್ ಶಂಕರನ ಮೇಲೆ ರಕ್ಷಣೆಯ ಭಾರವನ್ನು ಒಪ್ಪಿಸಿದನು. ನಾನು ಚರಾಚರ ಜಗತ್ತಿನ ಸ್ವಾಮಿ ಭಗವಾನ್ ಶಿವನನ್ನು ಪೂಜಿಸುತ್ತಿರುವೆನು ಎಂದು ನುಡಿದನು. ಆಗ ರಾಕ್ಷಸ ಭೀಮನು ಭಗವಾನ್ ಶಂಕರನ ಕುರಿತು ಅತ್ಯಂತ ತಿರಸ್ಕಾರಯುಕ್ತ ದುರ್ವಚನಗಳನ್ನು ಹೇಳುತ್ತಾ ರಾಜನನ್ನು ಗದರಿಸಿದನು ಮತ್ತು ಭಗವಾನ್ ಶಂಕರನ ಪಾರ್ಥಿವ ಲಿಂಗದ ಮೇಲೆ ಕತ್ತಿಯನ್ನು ಬೀಸಿದನು. ಆ ಕತ್ತಿಯು ಪಾರ್ಥಿವ ಲಿಂಗವನ್ನು ಸ್ಪರ್ಶಿಸುವ ಮೊದಲೇ ಅದರಿಂದ ಸಾಕ್ಷಾತ್ ಭಗವಾನ್ ಹರನು ಅಲ್ಲಿ ಪ್ರಕಟನಾಗಿ ಹೇಳಿದನು, ನೋಡು, ನಾನು ಭೀಮೇಶ್ವರನಾಗಿರುವೆನು. ನನ್ನ ಭಕ್ತನ ರಕ್ಷಣೆಗಾಗಿ ಪ್ರಕಟನಾಗಿರುವೆನು. ಹಿಂದಿನಿಂದಲೂ ಸದಾ ಭಕ್ತರನ್ನು ಕಾಪಾಡುವುದೇ ನನ್ನ ವ್ರತವಾಗಿದೆ. ಅದಕ್ಕಾಗಿ ಭಕ್ತರಿಗೆ ಸುಖವನ್ನು ಕೊಡುವ ನನ್ನ ಬಲವನ್ನು ನೋಡು. ಹೀಗೆ ನುಡಿದು ಭಗವಾನ್ ಶಿವನು ಪಿನಾಕದಿಂದ ಅವನ ಕತ್ತಿಯನ್ನು ತುಂಡರಿಸಿದನು. ಆಗ ರಾಕ್ಷಸನು ತನ್ನ ತ್ರಿಶೂಲವನ್ನು ಪ್ರಯೋಗಿಸಿದನು. ಆದರೆ ಶಂಭುವು ಆ ದುಷ್ಟನ ತ್ರಿಶೂಲವನ್ನು ನುಚ್ಚುನೂರಾಗಿಸಿದನು. ಅನಂತರ ಶಂಕರನೊಂದಿಗೆ ಅವನು ಘೋರ ಯುದ್ಧ ನಡೆಸಿದನು. ಇದರಿಂದ ಇಡೀ ಜಗತ್ತು ಕ್ಷುಬ್ಧವಾಯಿತು. ಆಗ ನಾರದರು ಬಂದು ಭಗವಾನ್ ಶಂಕರನಲ್ಲಿ ಪ್ರಾರ್ಥಿಸಿದರು.
ನಾರದರು ಹೇಳಿದರು, ಜನರನ್ನು ಭ್ರಮೆಯಲ್ಲಿ ಕೆಡಹುವ ಮಹೇಶ್ವರನೇ, ನನ್ನ ಸ್ವಾಮಿಯೇ, ನೀನು ಕ್ಷಮಿಸು, ಕ್ಷಮಿಸು. ಹುಲ್ಲು ಕಡ್ಡಿಯನ್ನು ತುಂಡರಿಸಲು ಕೊಡಲಿಯ ಅವಶ್ಯಕತೆ ಇದೆಯೇ? ಬೇಗನೆ ಇವನನ್ನು ಸಂಹಾರ ಮಾಡಿಬಿಡು. ನಾರದರ ಈ ಪ್ರಾರ್ಥನೆಯಂತೆ ಭಗವಾನ್ ಶಂಭುವು ಓಂಕಾರ ಮಾತ್ರದಿಂದಲೇ ಆಗ ಸಮಸ್ತ ರಾಕ್ಷಸರನ್ನು ಭಸ್ಮ ಮಾಡಿಬಿಟ್ಟನು. ಮುನಿಗಳೇ, ದೇವತೆಗಳೆಲ್ಲರೂ ನೋಡು ನೋಡುತ್ತಿರುವಂತೆ ಎಲ್ಲ ರಾಕ್ಷಸರನ್ನು ಸುಟ್ಟು ಹಾಕಿದನು. ಅನಂತರ ಭಗವಾನ್ ಶಂಕರನ ಕೃಪೆಯಿಂದ ಇಂದ್ರಾದಿ ದೇವತೆಗಳಿಗೆ ಮತ್ತು ಮುನೀಶ್ವರರಿಗೆ ಶಾಂತಿಯು ಲಭಿಸಿ ಸಂಪೂರ್ಣ ಜಗತ್ತು ನೆಮ್ಮದಿ ಪಡೆಯಿತು. ಆಗ ದೇವತೆಗಳು ಹಾಗೂ ವಿಶೇಷವಾಗಿ ಮುನಿಗಳು ಭಗವಾನ್ ಶಂಕರನಲ್ಲಿ ಪ್ರಾರ್ಥಿಸಿದರು, ಪ್ರಭೋ, ನೀನು ಜನರಿಗೆ ಸುಖವನ್ನು ಕರುಣಿಸಲಿಕ್ಕಾಗಿ ಇಲ್ಲಿ ಸದಾ ನೆಲೆಸು. ಈ ದೇಶವು ನಿಂದಿತವೆಂದು ತಿಳಿಯಲಾಗಿದೆ. ಇಲ್ಲಿಗೆ ಬರುವ ಜನರಿಗೆ ಸಾಮಾನ್ಯವಾಗಿ ದುಃಖವೇ ದೊರೆಯುತ್ತದೆ. ಆದರೆ ನಿನ್ನ ದರ್ಶನ ಮಾಡುವುದರಿಂದ ಇಲ್ಲಿ ಎಲ್ಲ ಪ್ರಕಾರದ ಕಲ್ಯಾಣವಾಗುವುದು. ನೀನು ಭೀಮಶಂಕರನೆಂದು ವಿಖ್ಯಾತನಾಗುವೆ ಮತ್ತು ಎಲ್ಲರ ಸಂಪೂರ್ಣ ಮನೋರಥವನ್ನು ಪೂರ್ಣಗೊಳಿಸುವೆ. ನಿನ್ನ ಈ ಜ್ಯೋತಿರ್ಲಿಂಗವು ಸದಾ ಪೂಜನೀಯ ಹಾಗೂ ಸಮಸ್ತ ಆಪತ್ತುಗಳನ್ನು ನಿವಾರಿಸುವುದಾಗುವುದು. ಸೂತ ಪುರಾಣಿಕರು ಹೇಳುತ್ತಾರೆ, ಬ್ರಾಹ್ಮಣರೇ, ಅವರು ಹೀಗೆ ಪ್ರಾರ್ಥಿಸಿದಾಗ ಲೋಕಹಿತಕಾರಿ ಹಾಗೂ ಭಕ್ತವತ್ಸಲ ಪರಮ ಸ್ವತಂತ್ರ ಶಿವನು ಸಂತೋಷದಿಂದ ಅಲ್ಲೇ ನೆಲೆಸಿದನು.